ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೆಂಗದಿರಿ? ನಾವಂತರ ಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಏನೇನಾಗ್ತದ ಅಂತ ತೋರಿಸ್ತೀನಿ. ಯಾರು ಫಸ್ಟ್ ಸಾರಿ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಸ್ಕಿಪ್ ಮಾಡ್ತಾ ಇದ್ದೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ಇವತ್ತು ಹುಣ್ಣಿಮೆ ಮಾಡಿ ನಾವು ಬಡವರ ಭಾರತ್ ಹುಣ್ಣಿಮೆ ಅಂತೇಳಿ ಭಾರತ್ ಹುಣ್ಣಿಮೆ ಇವತ್ತು ಆಚರಣೆ ಮಾಡೀವಿ. ಅಂದರೆ ಇವತ್ತು ಬುಧವಾರ ಐತಿ, ಬುಧವಾರ ದಿನ ಹುಣ್ಣಿಮೆ ಆಚರಣೆ ಮಾಡೀವಿ. ಆಮೇಲೆ ಹೊಕ್ಕ ಹುಣ್ಣಿಮೆ ಮಾಡ್ಬೇಕತ್ತ, ಇನ್ನು ಮೀ ಕಮಾಶಿ ಮಾಡ್ಬೇಕತ್ತ. ಅಂದ್ರೆ ಅಮಾಶಿ ಒಂದಿನ ಮುಗ್ದ ಬಳಕನು ಮಾಡೋದು ನಡಿತೈತಿ, ಹುಣ್ಣಿಮೆ ಒಂದಿನ ಮುಂಚೆನೆ ಮಾಡಿದ್ರೆ ನಡಿತೈತಿ ಅಂತ ಇದ್ರ ಅರ್ಥ, ಗಾದೆ ಮಾತಿನ ಅರ್ಥ.
ಯಾಕ ಇಲ್ಲಕ್ಕ
ನೋಡಿ ಎಲ್ಲದ ಇದು ಗ್ಯಾಸ್ ಹೊಚ್ಚೋದೈತಿ ಗ್ಯಾಸ್
ಯಾವ ಚುಚ್ಚದು
ಗ್ಯಾಸ್ ಹೊಡೆಯೋದು ಫ್ರೀ ತೆಳಗ
ಇಲ್ಲ.
ಹ್ಞೂ
ಸುಟ್ಲಂಡೆ.
ಆಯಿ ಏನ ಕುಡಿಯಂಗಿಲ್ಲ, ಪೂಜೆ ಆಗನ ಕುಡಿತಾಳ. ಅವು ಚಾ ಚಾ ಆತ್ ನೋಡಿ.
ಚಾ.
ಬೇಕು ನೀನು ಚಾ?
ಬೇಕು ನೋಡಿ.
ಚಾ ಬೇಕು ನಿನಗೆ?
ಆ.
ಭಾಳ ಆಗ್ತದೆ ಇಟ್ಟು ಕುಡಿಯಲ್ಲ. ಚಾ ಬಿಡ್ಬೇಕತ್ತೀನಿ, ಚಾನೇ ಬಿಡೋದಾಗಲ್ತ.
ಹಾಕು. ಆ.
ಚಾ ಕುಡಿಯೋದು ಬಿಡ್ಬೇಕತ್ತೀನಿ, ಬಿಡೋದಾಗಲ್ತತೀನಿ ಚಾ.
ನಾ ಬಿಟ್ಟಿರಲ್ಲ.
ಹ್ಞೂ ನೀ ಬಿಟ್ಟು ಎರಡು ದಿನ ಬಿಡ್ತಿ, ಮೂರನೇ ದಿನಕ್ಕೆ ಮತ್ತೆ ಕುಡಿತಿ ಚಾ. ನಿನಗ ನಿನಗೂ ಬೇಕು.
ನನಗೂ ಬೇಕು.
ಹ್ಞೂ ಹುಣ್ಣಿಮೆ ಐತಿ ಇವತ್ತು, ಹುಣ್ಣಿಮೆ ಹುಣ್ಣಿಮೆ.
ಆ, ನನಗೂ ಬೇಕು.
ನಿನಗಿಲ್ಲ.
ಯಾಕ್ ಬೇಡ?
ಯಾವ ಹುಣ್ಣಿಮೆಗೂ ಮಾಡಲಿಲ್ಲ ಅಂದ್ರೆ ನಡೀತದ್ರಿ, ಆದ್ರೆ ಭಾರತ್ ಹುಣ್ಣಿಮೆಗೆ ಮಾಡಲೇಬೇಕು ಹೋಳ್ಗೆ. ಹಾಗಾಗಿ ಹೋಳ್ಗೆ ಮಾಡೋ ಸಲುವಾಗಿ ಕಡ್ಲೆಬೇಳೆ ತೊಗೊಂಡಿನಿ. ಇದಕ್ಕೆ ಹೇರಿ ಒಂದು ಸ್ವಲ್ಪ ಸ್ವಚ್ಛಗೆ ತೊಳ್ಕೊಂಡು ಬಂದು ಕುದ್ಲಿಕ್ಕೆ ಹಾಕಬೇಕು. ಆಮೇಲೆ ಇವತ್ತು ಇಂಡಿಗೆ ಹೋಗೋದೈತಿ. ಒಂದು ಎಂಟತ್ತು ದಿನ ಆಯಿತು, ಪ್ರತಿದಿನ ಹೋಗ್ಬೇಕು ಹೋಗ್ಬೇಕು ಅನ್ಕೋತೀನಿ. ಏನಾದರೂ ಅನಿವಾರ್ಯ ಕಾರಣದಿಂದ ಹೋಗೋದಾಗಲ್ತು. ಬರೀ ಏರಿಯಾದನ್ ಕೆಲಸ ಮುಗಿಸ್ಕೊಂಡು ಮನ್ಯಾಗೆ ಮನೇನ ಕೆಲಸನೇ ಆಗ್ಲಾಗತ್ತದ. ಆಮೇಲೆ ಎರಡು ದಿನ ಹೊಲಕ್ಕೆ ಬೇರೆ ಹೋಗಿ ಬಂದೆ. ಇವತ್ತು ಹೋಗಲೇಬೇಕು, ಇಲ್ಲಾಂದ್ರೆ ನಡೆಯಂಗಿಲ್ಲ. ಇನ್ನು ಮೀಟಿಂಗ್ ಸನಿ ಬಂದೈತಿ, ಕೂಟಂ ಬೇರೆ ಕೊಟ್ಟು ಬರೋದಿತ್ತು. ಹಾಗಾಗಿ ಜನರಿಗೆ ಕೊಟ್ಟು ಬಂದೆ. ಇಬ್ಬರಿಗೆ ಇಬ್ಬರಿಗಷ್ಟೇ ಕೊಟ್ಟಿನಿ, ನಾ ವಾರಕ್ಕೆ ಎರಡು ಕೊಡು ಅಂತ ಹೇಳ್ಯಾರ. ಇನ್ನು ಎರಡು ಜನರದು ಆಮೇಲೆ ಕೊಡ್ಲಿಕ್ಕೆ ಬರ್ತದೆ. ಸದ್ಯಕ್ಕೆ ಈಗ ಇಬ್ಬರದರೆ ಕೊಟ್ಟು ಬಂದ್ರೆ ಐತೆ ಹೇಳಿ ಕೊಟ್ಟು ಬಂದೀನಿ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಬರ್ಬೇಕ್ರಿ ಇಂಡಿಗೆ ಮತ್ತೆ.
ಮಂಗಳವಾರ ದಿನ ಹೋಗ್ಬೇಕು ಅನ್ಕೊಂಡಿದ್ದೆ ರೀ ಸ್ಫುಟಮ್ ಕೊಟ್ಟು ಬರ್ಲಿಕ್ಕೆ, ಅವತ್ತು ಆಗಲಿಲ್ಲ. ಬುಧವಾರ ದಿನ ಹೋದ್ರೈತೈತೆ ಅಂದ್ಕೊಂಡು ಮಂಗಳವಾರ ಹೆಂಗೂ ಲೇಟ್ ಆಗತ್ತೆ ಬಿಟ್ಟೆ. ಆದ್ರೆ ಹುಣ್ಣಿಮೆ ಅದ ಅನ್ನೋದು ನನ್ನ ನೆನಪೇ ಇಲ್ಲ. ಇದು ಎಲ್ಲ ದೇವ್ರಿಗೆ ನೈವೇದ್ಯ ಅದೆಲ್ಲ ಕೊಟ್ಟು ಬಂದು ಈಗ ಹೋಗಬೇಕು, ಲೇಟ್ ಆಗ್ತದೆ. ಜಲ್ದಿ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಜಲ್ದಿ ಹೋಗಿ ಜಲ್ದಿ ಬರ್ಬೇಕು ಅಂದ್ಕೊಂಡಿದ್ದೆ ನಾನು. ಅಷ್ಟೊತ್ತನ ಲೇಟ್ ಆಗ್ತದೆ ಇನ್ನು ಊಟ ಮಾಡ್ಲಿಕ್ಕೆ ಹುಡುಗರಿಗೆಲ್ಲ. ಹಾಗಾಗಿ ಅವಿಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿ ಅವ್ರಿಗೆ ಉಪ್ಪಿಟ್ಟು ಕೊಟ್ಟು ಹೋಳಿಗೆ ಅದೆಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಕೊಟ್ಟು ಬರಬೇಕು. ಈಗ ಉಪ್ಪಿಟ್ಟು ಮಾಡ್ಲಾಕತ್ತೀನಿ ರೀ. ಇಲ್ಲಿ ಗೂಡ್ನಾಗ ಮೊಟ್ಟೆ ಇಟ್ಟವ್ರಿ ಗುಬ್ಬಿಗಳು. ಎರಡು ಥರ ಜಾತಿ ಪಕ್ಷಿಗಳು ನಡುವ ಜಗಳ ನಡೆದ ನೋಡ್ರಿ. ಅದು ಗೂಡ್ನಾಗ ಏನು ತತ್ತಿ ತಗೊಳಕ್ ಬಂದದ ಏನು ಅದು ಗೂಡ್ ಹತ್ರ ಹೋಗ್ಯದ, ಜಗಳ ಆಡ್ಲಕತ್ತಾವ ಒಂದೇ ಸಮನೆ, ಒಂದಕ್ಕೊಂದು ಶೇರ್ಕಿ ಇಲ್ಲ. ನಾನು ಇಲ್ಲಿ ಅನ್ನಕ್ಕಿಟ್ಟು ಒಂದು ಸ್ವಲ್ಪ ಬ್ಯಾಳಿ ಕುದ್ದಿತ್ತಲ್ಲ, ಬೆಲ್ಲ ಹಾಕಿ ಕುದಿಸ್ಕೊಂಡು ಇದು ಒಂದು ಹೂರಣ ಅರ್ಲಿಕತ್ತೀನಿ. ಮೊದಲೆಲ್ಲ ಕಲ್ಲಾಗೆ ಅರಿತಿದ್ದೆವು, ಇದು ಒಂದು ಸ್ವಲ್ಪ ಜಲ್ದಿ ಆಗ್ತದೆ ಅಂಥೇಳಿ ಇದ್ರಾಗ ಚಾಣ್ಯಾಗ ಅರ್ಲಿಕತ್ತೀನಿ. ಇದು ಅರ್ದು ಕೊಟ್ಟು ಆಯಿ ಅರ್ದು ಕೊಡಬೇಕು, ಆಯಿ ಹೋಳ್ಗೆ ಮಾಡ್ತಾಳೆ. ಮತ್ತು ನಾ ಅಬಿ ಕೈ ಬಿಟ್ಟು ಒಂದು ಸ್ವಲ್ಪ ಜಲ್ದಿ ರೆಡಿಯಾಗಿ ದೇವರಿಗೆಲ್ಲ ನೈವೇದ್ಯ ಕೊಟ್ಟು ಬರಬೇಕು. ನಮ್ಮೂರಾಗ ಯಾವುದೇ ಹಬ್ಬ ಹುಣ್ಣಿಮೆ ಇತ್ತಂದ್ರೆ ಊರನ್ನ ಎಲ್ಲ ದೇವ್ರಿಗೆ ನೈವೇದ್ಯ ಕೊಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಎಲ್ಲ ದೇವ್ರಿಗೆ ನೈವೇದ್ಯ ಕೊಟ್ಟು ಆಮೇಲೆ ಊಟ ಮಾಡಬೇಕು. ಇನ್ನೂ ಊಟ ಮಾಡಲಿಲ್ಲ, ಹತ್ತು ಗಂಟೆ ಆಗಿತ್ತು.
ನೈವೇದ್ಯ ಕೊಟ್ಟು ಬಂದು ಅದೇ ಹೋಳ್ಗೆ ಊಟ ಮಾಡಿ ಹೋಗ್ಲಿಕ್ಕೆ ಬರ್ತಾ ಅಂತೇಳಿ ಹೂರ್ಣ ಹರ್ಲಿಕತ್ತೀನಿ ರೀ. ಮೊನ್ನೆ ಒಂದು ಆ್ಯಕ್ಸಿಡೆಂಟ್ ಆಗ್ಯದ ಅಂತ ಹೇಳಿದ್ನಲ್ಲ, ಪಾಪ ಆ್ಯಂಬುಲೆನ್ಸ್ದಾಗ ಇಂಡಿಗೆ ಒಯ್ದಿದ್ರು ಅವ್ರಿಗೆ, ಡೆತ್ ಆದ್ರತ. ಪಾಪ ಭಾಳ ಹಳ್ಯಾಳ ಅನ್ಸ್ಲಿಕತ್ತ ನನಗೆ. ಒಂದು ಐದು ನಿಮಿಷ ಸಲುವಾಗಿ ಅವಸರ ಮಾಡಿದಕ್ಕೆ ನೋಡ್ರಿ ಜೀವಾನೇ ಹೋಯ್ತು. ನಾವಿಲ್ಲಿ ಹೋಳ್ಗಿಗೆ ಅಂಗನವಾಡಿಯಾಗ ಕೊಡ್ತಾರಲ್ರಿ ಆರ್ಗ್ಯಾನಿಕ್ ಬೆಲ್ಲ ಪಾಕೆಟ, ಅಭಿ ಕೊಟ್ಟಿದ್ರು, ಅದೇ ಹಾಕ್ಲಿಕತ್ತೀನಿ. ಯಾವಾಗ ಅಂಗನವಾಡಿಯಾಗ ಬೆಲ್ಲ ಕೊಡ್ಲಿಕತ್ತಾರ ಅವಾಗ ಹಿಡಿದು ನಾವು ಹತ್ತು ಹತ್ತು ಕೆ ಜಿ ಮೊದಲೆಲ್ಲ ತಂದು ಮನ್ಯಾಗ ಇಟ್ಟಿರ್ತಿದ್ದೇವೆ ಯಾವಾಗಲೂ ಅಡುಗೆ ಮಾಡ್ಲಿಕ್ಕೆ. ಆದ್ರೆ ಈ ಥರದೇ ಬಿಟ್ಟಿವಿ. ಇದು ಒಳ್ಳೇದೇ ಐತ್ರಿ, ಆದ್ರೆ ನೋಡ್ಲಿಕ್ಕೆ ಕಪ್ಪಗದ, ಆದ್ರೆ ಆರೋಗ್ಯವಾಗಿ ಅದ, ಆರೋಗ್ಯಕ್ಕೆ ಒಳ್ಳೇದಿದು ಈ ಥರದ ಬೆಲ್ಲ. ಆದ್ರೆ ಜನ ಏನು ತಿಳ್ಕೊತಾರ, ಗೌರ್ಮೆಂಟ್ದಿಂದ ಕೊಡೋದು ಬೆಲ್ಲ ಏನು ಸರಿ ಇಲ್ಲ, ಕಪ್ಪಗದ, ಚಲೋ ಅದ ಇಲ್ಲ ಅಂತ ಅನ್ಕೋತಾರ. ಆ ರೀತಿ ಏನಿಲ್ಲ, ಚಲೋನೇ ಐತಿ. ನಾವು ಅಡ್ಗೆಗೆ ಸಜ್ಜಕ, ಚಕೋಲಿ, ಹೋಳ್ಗೆ, ರುಚಿದು ಏನಾದರೂ ಬೆಲ್ಲದ ಮಾಡ್ತೀವಲ್ಲ ಪದಾರ್ಥ ಅಡ್ಗೆಗೆ, ಅದೆಲ್ಲ ನಾವು ಅಂಗನವಾಡಿಯ ಬೆಲ್ಲನೇ ಯೂಸ್ ಮಾಡ್ತೀವಿ. ನಮ್ಮ ಮನ್ಯಾಗೆ ಎರಡು ಸಣ್ಣ ಮಕ್ಕಳವಲ್ಲ, ಹಾಗಾಗಿ ಸಣ್ಣ ಮಕ್ಕಳಿಗೆ ಅಂತೇಳಿ ಕೊಟ್ಟಿರ್ತಾರೆ. ನಮ್ಮ ಆರೋಗ್ಯಕ್ಕೆ ಒಳ್ಳೆಯದ ದೃಷ್ಟಿಯಿಂದ ಈ ಥರದ ಬೆಲ್ಲ ಕೊಟ್ಟಿರ್ತಾರೆ. ನಾವು ತಪ್ಪು ತಿಳ್ಕೊತೀವಿ, ಆ ಥರದ್ದೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೂ ಯಾರು ಬೆಲ್ಲ ಅಂಗನವಾಡಿಯಿಂದ ಏನಾದರೂ ಮಕ್ಕಳಿಗೆ ಅಥವಾ ಬಾಣಂತಿಯರಿಗೆ ಕೊಡ್ಲಿಕತ್ತಿದ್ರಂದ್ರೆ ಒಂದು ಸ್ವಲ್ಪ ಯೂಸ್ ಮಾಡಿರಿ. ಯೂಸ್ ಮಾಡಿ ಊಟ ಗೀಟ ಮಾಡಿ ಆಮೇಲೆ ಅದ್ರ ಬಗ್ಗೆ ಡಿಸೈಡ್ ಮಾಡಿರಿ ಯಾವ ರೀತಿ ಅದ ಅನ್ನೋದು. ಬರೇ ಬಣ್ಣ ನೋಡಿ ಅದು ಚಲೋ ಇಲ್ಲ ಇದು ಚಲೋ ಇಲ್ಲ ಅನ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈಗಂತೂ ಎಲ್ಲನೂ ಬರೀ ಬಣ್ಣದಿಂದ ಅದು ಹೆಂಗೆ ಅದ ಅನ್ನೋದು ಡಿಸೈಡ್ ಮಾಡಿಬಿಡ್ತೀವಿ. ಅದರ ಕಪ್ಪಗೈತಿ, ಇಲ್ಲ ಅಂತ ಹೇಳಂಗಿಲ್ಲ, ಬೆಲ್ಲ ಕಪ್ಪಗೈತಿ, ಪುಡಿ ಬೆಲ್ಲ ಐತಿ. ಏನು ಬೆಲ್ಲದ ಪೆಂಟಿ ಇರ್ತಾವಲ್ಲ ಆ ಥರದ್ದೆಲ್ಲ ಪಾಕೆಟೇ ಕೊಟ್ಟು ಬಿಟ್ಟಿರ್ತಾರೆ, ಚಲೋ ಐತಿ. ಆದ್ರೆ ಮೂರು ತಿಂಗಳು ಒಳಗಾಗಿ ಉಪ್ ಉಪಯೋಗ ಮಾಡಬೇಕು. ಅದು ಬ್ಯಾಚ ಏನು ಇರ್ತದಲ್ಲ ಹಿಂದೆ ನೋಡಿರಿ, ನೋಡಿ ಮೂರು ತಿಂಗಳು ಒಳಗಾಗಿ ಯೂಸ್ ಮಾಡಿರಿ. ಮೂರು ತಿಂಗಳ ನಂತರನೂ ಯೂಸ್ ಮಾಡಿ ನಾವು ಏನೂ ಅನಿಸಿಲ್ಲ, ಆ ಥರ ಏನಾಗಿಲ್ಲ, ಚಲೋನೇ ಐತಿ. ವಸ್ತುನೇ ಆಗಲಿ ಒಬ್ಬ ವ್ಯಕ್ತಿನೇ ಆಗಲಿ ಬರೀ ಬಣ್ಣದಿಂದ ಮತ್ತು ನೋಟದಿಂದ ಅವ್ರ ಬಗ್ಗೆ ಡಿಸೈಡ್ ಮಾಡ್ಲಿಕ್ಕೆ ಹೋಗಬಾರ್ದು, ನಮ್ಗೆ ಗೊತ್ತಿಲ್ಲಾರ್ದೆ. ಅಂತೂ ಅದು ಆಹಾರ ನಮ್ಗೆ ದೇಹಕ್ಕೆ ಒಳ್ಳೇದಾದೋ ಇಲ್ಲ ಅನ್ನೋದಕ್ಕಿಂತ ಅದು ಬಣ್ಣ ಚಂದ ಅದ, ನೋಡ್ಲಿಕ್ಕೆ ಚಂದ ಅದ ಅನ್ನೋ ಕಾರಣದಿಂದನೇ ತಿಂತಾರೆ. ಅದು ಆರೋಗ್ಯಕ್ಕೆ ಮಾರಕವಾಗಿರ್ತದೆ ಅನ್ನೋದು ಯಾರೂ ಅರ್ಥ ಮಾಡ್ಕೊಳಂಗಿಲ್ಲ. ಈಗಿನ ಜನ್ರೇಷನ್ದಾಗ ನಡ್ಲಿಕತ್ತಿದೆ ಅದೇ ರೀತಿ ಗೋಬಿ ಮಂಚೂರಿ, ಪಾನಿಪುರಿ ಅದು ಇದೆಲ್ಲ ನೋಡ್ಲಿಕ್ಕೆ ಚಂದ ಇರ್ತಾವೆ ಅನ್ನೋ ಕಾರಣಕ್ಕೆ ತಿಂತಾರೆ, ಟೇಸ್ಟ್ ಇರ್ತದೆ ತಿಂತಾರೆ. ಆದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದು ಬೆಲ್ಲನೇ ಕರಗಿರೋದಂದ್ರೆ ಅರಿಶಿನ ಹಾಕಿದ್ರು ಏನು ಕಲರ್ ಬರಂಗಿಲ್ಲ. ಈ ರೀತಿ ಬಂದದ ನೋಡ್ರಿ ಕಲರ. ಕರಿ ಬೆಲ್ಲ ಐತಲ್ಲ ಹಿಂಗೆ ಕಾಣಿಸ್ತದ. ಈಗ ದೇವ್ರಿಗೆ ಜಗಲಿ ಮ್ಯಾಗ ನೈವೇದ್ಯ ತೋರಿಸಿ ಊರನ್ ದೇವ್ರಿಗೆಲ್ಲ ನೈವೇದ್ಯ ಕೊಟ್ಟು ಬರಬೇಕು. ಜಗಲಿ ಮ್ಯಾಗ ತೋರಿಸ್ತೀನಿ ರೀ ಮೊದಲು. ಲಕ್ಷ್ಮೀ ಗುಡಿ ಬಂದೇನ್ರಿ ಫಸ್ಟ್. ಈಗ ಉಳ್ದನ್ ದೇವ್ರಿಗೆಲ್ಲ ನೈವೇದ್ಯ ಕೊಟ್ಟು ಹೋಗಬೇಕು. ಇವತ್ತು ಎಕ್ಸಾಮ್ ಅದಾವತ್ತ ಸಂಸ್ಕೃತಿವು, ಹೆಂಗೆ ಬರಿತಾಳೆ ಹೆಂಗಿಲ್ಲ ಯಾರಿಗೆ ಗೊತ್ತಾ, ಗೊತ್ತಾಗಂಗಿಲ್ಲ ಆಕಿಗೆ. ಇನ್ನೂ ಸಣ್ಣಕಿ, ಈಗ ಒಂದು ವರ್ಷ ಐತೆ ಹೋಲಕತ್ ಸಾಲಿಗೆ. ಚಂದತ್ನಾಗೆ ಬರೆಯವ ಅಂತ ಹೇಳೀನಿ. ಫಸ್ಟ್ ಸಾರಿ ಬರ್ಲಿಕತ್ತಾಳ ಎಕ್ಸಾಮ್ ಇವತ್ತು, ಎಲ್ ಕೆ ಜಿ ಅದಾಳ.
ಹನ್ನೊಂದುವರೆ ಗಂಟೆ ಐತ್ರಿ ನಾನು ಇಂಡಿಗೆ ಬರ್ಲಿಕ್ಕೆ. ಬಸ್ ಜಸ್ಟ್ ಮಿಸ್ ಆಯ್ತು ನಮ್ಮ ಮನೆ ಮುಂದೆ ಪಾಸ್ ಆಗೋದಕ್ಕೆ, ಕಲಬುರ್ಗಿ ಬಸ್ಸ. ಮತ್ತು ಬೇರೆ ಹಿಂದೊಂದು ಬತ್ತು, ಆ ಬಸ್ಸಿಗೆ ಬಂದೆ. ಬಿಸಿಲಂತೂ ಭಾಳ ಐತಿ, ಏನು ಲೆಕ್ಕಿಲ್ಲ ಬಿಸಿಲಿಗೆ. ಯೂನಿಫಾರ್ಮ್ ಹಾಕೊಂಡು ಬಂದು ಹೋಗ್ಬೇಕಂತ ಅನ್ಕೊಂಡಿದ್ದೆ ರೀ ನಾನು ದವಾಖಾನಿಗೆ. ಆದ್ರೆ ಮತ್ತು ಬೇರೆದವ್ರ ಮನೆಗೆ ಬೇರೆ ಹೋಗೋದೈತಿ. ಒಂದು ಮಗುವಿಗೆ ಅರ್ಬಿ ಕೊಟ್ಟು ಬಾ ಅಂತಂದರು ನಮ್ಮ ರಿಲೇಷನ್ದವರು. ಅದು ಮನಾರ್ ಏಳು ತಿಂಗ್ಳದೈತಿ, ಪ್ರತಿ ಸಾರಿ ಹೇಳಲಿಕತ್ತಳಾಯಿ, ಅದು ಹೋಗೋದೇ ಆಗಲ್ಲಾಗ್ಯದ. ಹಾಗಾಗಿ ಸರ್ಕಾರ ದವಾಖಾನಿಗೆ ಮೊದಲು ಹೋಗಿ ಬಂದು ಇಲ್ಲೇ ಇಂಡ್ಯಾಗ ಅರ್ಬಿ ತೊಗೊಂಡು ಒಂದು ಸ್ವಲ್ಪ ತಿನ್ಲಾಕ ತೊಗೊಂಡು ನಡ್ಕೋತ ಹೊಂಟೀನಿ. ನನಗೂ ಈ ಕಡೆ ಏರಿಯಾ ಗೊತ್ತಿಲ್ಲ, ಅವ್ರ ಮನೆ ಹಿಂಗೆ ಹೋದ್ರೆ ಇಲ್ಲೇ ಬರ್ತದೆ ಅನ್ನೋದು. ಆದರೂ ಅಂದಾಜು ಮ್ಯಾಗ ಹೊಂಟೀನಿ. ಒಂದು ಸಾರಿ ಬೈಕ್ ಮ್ಯಾಗ ಹೋಗಿದ್ದೆ, ಕನ್ಫ್ಯೂಸ್ ಆಗ್ತಕತ್ತದ ನನಗೂ, ಹೌದಾ ಅಲ್ಲ ಅಂತೇಳಿ. ನೀರಡ್ಸ್ಕಾಕಿತ್ತು ಭಾಳ, ನೀರು ಬೇರೆ ತಂದಿರಲಿಲ್ಲ. ಅರ್ಜೆಂಟ್ ಹಾಗೆ ಬಂದ ಸಲುವಾಗಿ ಸ್ಕ್ಯಾನಿಂಗ್ ಸೆಂಟರ್ದಾಗ ನೀರು ಕುಡ್ದೆ. ನೀರು ಕುಡಿದು ಅವ್ರ ಮನೆಗೆ ಹೋಗೋದ್ರಾಗೆ ಅವ್ರ ಮನ್ಯಾಗ ಒಬ್ಬರೇ ಇದ್ದರು, ಯಾರೂ ಇದ್ದಿದ್ದಿಲ್ಲ ಉಳ್ದನವರು, ಅಜ್ಜ ಇದ್ದರು. ಅವ್ರಿಗೆ ಅರ್ಬಿ ಕೊಟ್ಟು, ನಿಮ್ಮ ಮೊಮ್ಮಗಳಿಗೆ ಅರ್ಬಿ ತಂದೇನಿ ರೀ, ಅರ್ಬಿ ತಗೋರಿ ಅಂತ ಅರ್ಬಿ ಕೊಟ್ಟು, ಮತ್ತು ಬಂದಾರ ಯತೆ ಹೇಳ್ರಿ ಮನ್ಯಾಗ ಇವ್ ನಮ್ಮ ಬಂಧುಗಳೇ ಅಂತ ಹೇಳಿ ಹೇಳೋಣ. ಆಯ್ತು ರೀ ಹೇಳ್ತೀನಿ ಹೇಳತ್ತಂದ್ರೆ ಅವ್ರು ಚಹಾ ಕುಡಿಯತ್ತಲ್ಲಕತ್ತಿರು, ಚಹಾ ನೀರು ಕುಡಿ ಅಂದರು, ಕುಡಿಲಿಲ್ಲ, ಹಾಗೆ ಬಂದೆ. ಮತ್ತು ಸಂಸ್ಕೃತಿಗೆ ಚೈನಾ ಬೇರೆ ತೊಗೋಬೇಕು, ಭಾಳ ಸರಿ ಹೇಳಲಿಕತ್ತಾಳ ಆಕಿ. ಮೊನ್ನೆನೂ the China ತೊಗೋಬೇಕಂತೇಳಿ ಬಂದಿದ್ದೆ, ಆದ್ರೆ ಫೋನ್ಪೇದಿಂದ ಹಾಕೋದ್ರಿಂದ ಜಾಸ್ತಿ ಆಗ್ತದೆ ಅಂತ ಸಲುವಾಗಿ ಬಿಟ್ಟೆ ನಾ. ಕ್ಯಾಶ್ ಇಲ್ಲಾರ್ದೆ ಯಾಕೆ ತೊಗೊಂಡು ಹೋಗೋದಂತೇಳಿ. ಆಕಿನೂ ಚೈನಾ ಮೊದ್ಲು ಹೋದ ವರ್ಷ ತೊಗೊಂಡಿದ್ದು ಕಟ್ಟಾಗ್ಯವು. ಆಮೇಲೆ ಹಾಲ್ಗಡ್ಗ ಬೇರೆ ಅದಾವಲ್ಲ ಆಕಿನೂ, ಅವೆಲ್ಲ ಹಾಕಿ ತೊಗೊಂಡ್ರಾಯ್ತು, ಸುಮ್ಮನೆ ಅವು ಅಲ್ಲಿ ಇಲ್ಲಿ ಬಿದ್ದೆಲ್ಲ ಹಾಳಾಗಿ ಹೋಗ್ತಾವು, ನಾ ಕಳೆದು ಬಿಡ್ತಾವೆ ಅಂತೇಳಿ ಅವು ತೊಗೊಂಡು ಬಂದೀನಿ. ಅವು ಹಾಕಿ ಕೇಂದ್ರ ತೊಗೋಬೇಕು ಆಕಿಗೆ ಈಗ ಚೈನಾ. ಹಳೆ ಫಸ್ಟ್ ಬರುವಾಗ ಹಾದಿ ಗೊತ್ತಲ್ಲ ಬರ್ತಕ ಹೊಳ್ಳಿ ಹೋಗ್ಬೇಕಂತ ಅನ್ಕೊಂಡಿದ್ದೆ ರೀ, ಮತ್ತೆ ಗೊತ್ತಾಯಿತು. ಸಂಸ್ಕೃತಿಗೆ ಚೈನಾ ತೊಗೊಂಡು ಹೊಳ್ಳಿ ಬಸ್ ಸ್ಟ್ಯಾಂಡ್ ಕಡೆ ಬಂದೆ. ಬರತನ ಕಲಬುರ್ಗಿ ಬಸ್ ಹತ್ತಿತ್ತು. ಮತ್ತು ಲೇಟ್ ಮಾಡೋದು ಬೇಡ, ಹಾಗೆ ಏರಿದ್ರಾಯ್ತು ಅಂತೇಳಿ ಏರಿ ಬಂದುಬಿಟ್ಟೆ. ಬರತನ ಅವ್ರ ಪಪ್ಪ ಊಟ ಮಾಡ್ಲಾರ್ದೆ ಹಾಗೆ ಹೋಗಿದ್ರು. ಮುಂಜಾನೆ ಇನ್ನೂ ಅಡುಗೆ ಆಗಿತ್ತಿಲ್ಲ, ಹಾಗಾಗಿ ಆಯಿ ಬುತ್ತಿ ಕಟ್ಕೊಂಡು ನಾವು ಹೋಗ್ತೀನಿ ಮಾತಾಡಿ ಬುತ್ತಿ ಕಟ್ಕೊಳಕತ್ತಾಳ. ಈಗ ನೋಡ್ರಿ ಚೈನಾ ತಂದಿದ್ದಕ್ಕೆ ಎಷ್ಟು ಖುಷಿ ಆಗ್ಯದ. ಆದ್ರೂ ಆಕಿ ಕೇಕ್ ತರಬೇಕಾಗಿತ್ತಂತ ನನಗೆ ನೆನಪಾರ್ತು. ಚಿಕ್ಕು ಹಣ್ಣು ತೊಗೊಂಡು ಹಾಗೆ ಬಂದೆ ನಾನು. ಚೈನಾ ಎಲ್ಲಿ ಇನ್ನೂ ಸ್ವಲ್ಪ ದೊಡ್ಡ ಆತ ಏನು ಮಾಡ್ತಾರೆ ಗೊತ್ತಾ, ಕೆಳಗೆ ಇಳಿತಾವತ್ತ ಅನ್ನಿಸ್ಲಿಕತ್ತದ ನನಗೆ.
ಆ ಕಾಲ್ತ
ಕರೆಕ್ಟ್ ಅದು ಸೈಜ್ ಮೊದ್ಲಿಂದ ಎಷ್ಟದ ಅಷ್ಟೇ ಕೊಟ್ಟಿದ್ದೆ, ಅದ್ರ ಸೈಜ್ ಕೊಡ್ರಿ ಅಂತನ ಕೊಟ್ಟಿದ್ರು ಅವರು.
ಹಿಂದಕ್ಕೆ ಸರಿ ಒಂದ್ ಸ್ವಲ್ಪ ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ ಅದು.
ಈಗ ಸಂಸ್ಕೃತಿ ಎಲ್ಲರೂ ತಿರ್ಗಾಡಲ್ಲ ಅಂದ್ರೆ ಗೆಜ್ಜೆ ಗಲ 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 ಅಂತಾವು, ಗೊತ್ತಾಗ್ತದ ಆಕಿ ಈಗ ಬಂದಳಂದ್ರೆ ಸಂಸ್ಕೃತಿ ಬರ್ಲಿಕತ್ತಳ ಅಂತೇಳಿ ಗೆಜ್ಜೆ ಸೌಂಡ್ ಮ್ಯಾಗ. ಎಷ್ಟು ಮೊದ್ಲಿನ ಚೈನಾ ಮತ್ತು ಹಾಲ್ಗಡಗ ಹಾಕಿ ಮ್ಯಾಗ ಹದ್ ಹದಿನಾರು ನೂರ ಐವತ್ತು ರೂಪಾಯಿ ಕೊಡೋತ್ ಹೇಳಿದ್ರು. ಆಮೇಲೆ ಬ್ಯಾಡ್ರಿ ಇರ್ಲಕ್ಕ ಹದಿನೈದು ನೂರೇ ಕೊಡೋ, ನಾನು ಒಂದು ಸಾವಿರದ ಐದುನೂರು ರೂಪಾಯಿ ಕೊಟ್ಟಿನಿ ಮೊದ್ಲಿನ ಚೈನಾ ಮತ್ತು ಹಾಲ್ಗಡಗ ಹಾಕಿ.
ನಿಂದ್ರಿ ಇಲ್ಲಿ, ಇಲ್ಲಿ ನಿಂದ್ರು.
ಇಷ್ಟೆಲ್ಲ ಚೆಂಡು ಹಾಕ್ಯಾಳ, ಆದ್ರೂ ಆಕಿ ಕೇಕ್ ಮಾತ್ರ ಇನ್ನೂ ಕೊಟ್ಟಿಲ್ಲ, ತರಲಿಲ್ಲಲ್ಲ ಅಂತೇಳಿ ಅದೇ ಒಂದು ಬೇಜಾರಿತ್ತು.
ಹಾ ನೋಡಿ ಎಷ್ಟು ಮಸ್ತ್ ಕಾಣ್ತಾವ ಈ ಸರಿ ಒಂದು.
ಕೇಕ್ ತೊಗೊಂಡು ಬಾ ನೋಡಿ ಇನ್ನೊಮ್ಮೆ ಅಂತ ಹೇಳ, ಆಯ್ತು ಹೇಳವ ತರ್ತೀನಿ ಅಂತ ಹೇಳೀನಿ. ಎಷ್ಟು ಮೂರು ಸಾವಿರದ ಎಷ್ಟೋ ಎಷ್ಟೋ ಮಾಡಿದ್ರು ಚಿಲ್ಲರ್ ನೆನಪಿಲ್ಲ ನನ್ಗೆ, ಚೀಟ್ಯಾಗ ಐತಿ. ನಮ್ಮ ನಾನು ಒಂದು ಜೊತೆ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಇದಕ್ಕೆ ರೊಕ್ಕ ಹೋಗಿದ್ದು ನೋಡಿ ನಾನು ಚೈನಾನೇ ತೊಗೊಳ್ಳಿಲ್ಲ. ಮೊದ್ಲಿನ ಹಳಿವು ಅದಾವು ಹಾಕಿ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಸಾಲಂಗಿಲ್ಲ ಅಂತೇಳಿ ಹಾಗೆ ಬಂದೆ ನಾನು.
ಸಂಸ್ಕೃತಿ ಮತ್ತು ಅವ್ರ ಆಯಿ ಸಜ್ಕದ ಹೋಳ್ಗೆ ಮಾಡ್ಬೇಕಂತೇಳಿ ಸಜ್ಕ ತಿರುಗಾಡ್ಕೋತ ಕೂತಾರ. ಸಜ್ಕ ಕರ್ಗಿಸಿಟ್ಟಿದ್ದೆ ಬೆಲ್ಲ ನಾನು ಆರ್ಲಿ ಅಂತೇಳಿ, ಸಂಜೆ ಆಗಿತ್ತು. ಅಲ್ಲಿ ಹಾಕ್ಲಿಕತ್ತಾರ ನೋಡ್ರಿ. ಆಯ್ತು, ತಿರುಗಿಸ್ಲಿಕತ್ತಾಳ ಮೊಮ್ಮಗಳು, ಹಾಕ್ಲಿಕತ್ತಾಳ ಅದನ್ನು ನುಚ್ಚೆಲ್ಲ ಅದ್ರಾಗ. ಸಜ್ಕದ ಹೋಳ್ಗೆ ಮಾಡಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀರಂತ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೆ ಧನ್ಯವಾದಗಳು. ಹಿಂಗೆ ವಿಡಿಯೋನ ನೋಡ್ತಾ ಇರಿ, ಸ್ಕಿಪ್ ಮಾಡಲಾರ್ದ ನೋಡ್ರಿ. ಸಬ್ಸ್ಕ್ರೈಬ್ ಆಗಲಾರ್ದವರು ಸಬ್ಸ್ಕ್ರೈಬ್ ಆಗಿರಿ. ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರಗಳು.